Hi friends, welcome to my channel G K Pariniti. ಇಂದಿನ ಮೊದಲನೇ ಪ್ರಶ್ನೆ, ಭಾರತದ ಅತ್ಯಂತ ಉದ್ದವಾದ ಅಣೆಕಟ್ಟು ಯಾವುದು? ಆಪ್ಷನ್ಸ್: ಭಾಕ್ರಾನಂಗಲ್ ಅಣೆಕಟ್ಟು, ಹಿರಾಕುಡ್ ಅಣೆಕಟ್ಟು, ತೆಹರಿ ಅಣೆಕಟ್ಟು, ತುಂಗಭದ್ರಾ ಅಣೆಕಟ್ಟು. ಕರೆಕ್ಟ್ ಆನ್ಸರ್ ಹಿರಾಕುಡ್ ಅಣೆಕಟ್ಟು. ಭಾಕ್ರಾನಂಗಲ್ ಅಣೆಕಟ್ಟು ಎಲ್ಲಿದೆ? ಆಪ್ಷನ್ಸ್: ಒರಿಸ್ಸಾ, ಹಿಮಾಚಲ ಪ್ರದೇಶ್, ಉತ್ತರ ಪ್ರದೇಶ್, ಕೇರಳ. Correct answer Himachal Pradesh. ಭಾರತದಲ್ಲಿ ಅತಿ ಹೆಚ್ಚು ಅಣೆಕಟ್ಟುಗಳನ್ನು ಹೊಂದಿರುವ ರಾಜ್ಯ ಯಾವುದು? ಆಪ್ಷನ್ಸ್: ಒರಿಸ್ಸಾ, ಮಹಾರಾಷ್ಟ್ರ, ಮಧ್ಯಪ್ರದೇಶ್, ಕೇರಳ. Correct answer Maharashtra. Tehri ಅಣೆಕಟ್ಟನ್ನು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಆಪ್ಷನ್ಸ್: ಸಟ್ಲೈಜ್ ನದಿ, ಭಾಗೀರಥಿ ನದಿ, ಝೀಲಂ ನದಿ, ಮಹಾನದಿ. ಕರೆಕ್ಟ್ ಆನ್ಸರ್ ಭಾಗೀರಥಿ ನದಿ. ಭಾರತದ ಅತಿ ಎತ್ತರವಾದ ಅಣೆಕಟ್ಟು ಯಾವುದು? ಆಪ್ಷನ್ಸ್: ಭಾಕ್ರಾನಂಗಲ್ ಅಣೆಕಟ್ಟು, ಹಿರಾಕುಡ್ ಅಣೆಕಟ್ಟು, ತೆಹರಿ ಅಣೆಕಟ್ಟು, ಇಡುಕ್ಕಿ ಅಣೆಕಟ್ಟು. ಕರೆಕ್ಟ್ ಆನ್ಸರ್ ತೆಹರಿ ಅಣೆಕಟ್ಟು. ಹಿರಾಕುಡ್ ಅಣೆಕಟ್ಟನ್ನು ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಆಪ್ಷನ್ಸ್: ಕೃಷ್ಣಾ ನದಿ, ಗೋದಾವರಿ ನದಿ, ನರ್ಮದಾ ನದಿ, ಮಹಾನದಿ. ಕರೆಕ್ಟ್ ಆನ್ಸರ್ ಮಹಾನದಿ. ಸರ್ದಾರ್ ಸರೋವರ ಅಣೆಕಟ್ಟನ್ನು ಯಾವ ನದಿಯ ಮೇಲೆ ನಿರ್ಮಿಸಲಾಗಿದೆ? ಆಪ್ಷನ್ಸ್: ಕಾವೇರಿ ನದಿ, ಗೋದಾವರಿ ನದಿ, ನರ್ಮದಾ ನದಿ, ತಪತಿ ನದಿ. ಕರೆಕ್ಟ್ ಆನ್ಸರ್ ನರ್ಮದಾ ನದಿ. ಕೊಯ್ನಾ ಅಣೆಕಟ್ಟು ಯಾವ ರಾಜ್ಯದಲ್ಲಿದೆ? ಆಪ್ಷನ್ಸ್: ಮಹಾರಾಷ್ಟ್ರ, ಕೇರಳ, ಗುಜರಾತ್, ಕರ್ನಾಟಕ.
Correct answer Maharashtra. Bhakra Nangal ಅಣೆಕಟ್ಟು ಯಾವ ನದಿಯ ಮೇಲಿದೆ? ಆಪ್ಷನ್ಸ್: ಗಂಗಾ ನದಿ, ಯಮುನಾ ನದಿ, ಸಟ್ಲೇಜ್ ನದಿ, ಗೋದಾವರಿ ನದಿ. ಕರೆಕ್ಟ್ ಆನ್ಸರ್ ಸಟ್ಲೇಜ್ ನದಿ. ಕರ್ನಾಟಕದ ತುಂಗಭದ್ರಾ ಅಣೆಕಟ್ಟು ಏಕೆ ಪ್ರಸಿದ್ಧವಾಗಿದೆ? ಆಪ್ಷನ್ಸ್: ಭಾರತದ ಅತಿದೊಡ್ಡ ಅಣೆಕಟ್ಟಾಗಿದೆ, ಭಾರತದ ಅತಿ ಉದ್ದದ ಅಣೆಕಟ್ಟಾಗಿದೆ, ಭಾರತದಲ್ಲೇ ಸಿಮೆಂಟ್ ಇಲ್ಲದೆ ಕಾಂಕ್ರೀಟ್ ಇಲ್ಲದೆ ತಯಾರಾದ ಅಣೆಕಟ್ಟಾಗಿದೆ, ಯಾವುದೂ ಅಲ್ಲ. ಕರೆಕ್ಟ್ ಆನ್ಸರ್ ಭಾರತದಲ್ಲೇ ಸಿಮೆಂಟ್ ಇಲ್ಲದೆ ಕಾಂಕ್ರೀಟ್ ಇಲ್ಲದೆ ತಯಾರಾದ ಅಣೆಕಟ್ಟಾಗಿದೆ. ಕರ್ನಾಟಕದ ಅತಿ ಎತ್ತರದ ಅಣೆಕಟ್ಟು ಯಾವುದು? ಆಪ್ಷನ್ಸ್: ಸೂಪಾ ಅಣೆಕಟ್ಟು, ಲಿಂಗನಮಕ್ಕಿ ಅಣೆಕಟ್ಟು, ತುಂಗಭದ್ರಾ ಅಣೆಕಟ್ಟು, ಕೊಡಸಳ್ಳಿ ಅಣೆಕಟ್ಟು. ಕರೆಕ್ಟ್ ಆನ್ಸರ್ ಸೂಪಾ ಅಣೆಕಟ್ಟು. ಭಾರತದ ಮೊದಲ ಅಥವಾ ಅತಿ ಹಳೆಯ ಅಣೆಕಟ್ಟು ಯಾವುದು? ಆಪ್ಷನ್ಸ್: ಕಲ್ಲನೈ ಅಣೆಕಟ್ಟು, ನಾಗಾರ್ಜುನ ಸಾಗರ ಅಣೆಕಟ್ಟು, ತೆಹರಿ ಅಣೆಕಟ್ಟು, ಹಿರಾಕುಡ್ ಅಣೆಕಟ್ಟು. ಕರೆಕ್ಟ್ ಆನ್ಸರ್ ಕಲ್ಲನೈ ಅಣೆಕಟ್ಟು. ಕರ್ನಾಟಕದ ಅತಿ ದೊಡ್ಡ ಅಣೆಕಟ್ಟು ಯಾವುದು? ಆಪ್ಷನ್ಸ್: ತುಂಗಭದ್ರಾ ಅಣೆಕಟ್ಟು, ಲಿಂಗನಮಕ್ಕಿ ಅಣೆಕಟ್ಟು, ಸೂಪಾ ಅಣೆಕಟ್ಟು, ಕೃಷ್ಣರಾಜಸಾಗರ ಅಣೆಕಟ್ಟು. ಕರೆಕ್ಟ್ ಆನ್ಸರ್ ತುಂಗಭದ್ರಾ ಅಣೆಕಟ್ಟು. ತುಂಗಭದ್ರಾ ನದಿ ಯಾವ ನದಿಯ ಪ್ರಮುಖ ಉಪನದಿಯಾಗಿದೆ? ಆಪ್ಷನ್ಸ್: ಗೋದಾವರಿ ನದಿ, ಕೃಷ್ಣಾ ನದಿ, ಯಮುನಾ ನದಿ, ಮಹಾನದಿ. ಕರೆಕ್ಟ್ ಆನ್ಸರ್ ಕೃಷ್ಣಾ ನದಿ. ವಿಡಿಯೋಗಳು ಉಪಯುಕ್ತ ಎನಿಸಿದಲ್ಲಿ ನಿಮ್ಮ ಸ್ನೇಹಿತರೊಂದಿಗೂ ಶೇರ್ ಮಾಡಿಕೊಳ್ಳಿ. ಪ್ರತಿದಿನ ಬರುತ್ತಿರುವ ವಿಡಿಯೋವನ್ನು ಕೊನೆಯ ತನಕ ವೀಕ್ಷಿಸಿ, ಸಪೋರ್ಟ್ ಮಾಡಿ. Thanks for watching.